ಎಲ್ಲರಿಗೂ ನಮಸ್ತೆ. 2025-26ನೇ ಸಾಲಿಗೆ ರಾಜ್ಯದಲ್ಲಿ ಕಾರ್ಯನಿರ್ವಹಿಸತಕ್ಕಂತಹ ಶಾಲೆಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿ ಶಾಲೆಯ ಅಭಿವೃದ್ಧಿಗೆ ಕಾರಣವಾಗಿರ್ತಕ್ಕಂಥ ಉತ್ತಮ SDMCಯನ್ನು ಆಯ್ಕೆ ಮಾಡಿ ಅವರನ್ನು ಪ್ರೋತ್ಸಾಹಿಸ್ತಕ್ಕಂಥ ಕಾರ್ಯಕ್ರಮವನ್ನು ಈ ವರ್ಷ ಕೂಡ ಮುಂದುವರಿಸಲಾಗಿದೆ. ತಮಗೆಲ್ಲ ಗೊತ್ತಿದೆ, ಕಳೆದ ವರ್ಷ ಪ್ರತಿ ತಾಲೂಕಿನಲ್ಲಿ ಒಂದು ಶಾಲೆಯನ್ನು ಗುರುತು ಮಾಡಿ ಉತ್ತಮ ಶಾಲೆ ಅಂತ ಅವರಿಗೆ 1 ಲಕ್ಷ ರೂಪಾಯಿಗಳ ಬಹುಮಾನವನ್ನು ಶಾಲಾ ಅಭಿವೃದ್ಧಿಗೆ ಕೊಡಲಾಗಿತ್ತು. ಅದೇ ರೀತಿ ಈ ವರ್ಷವೂ ಕೂಡ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು 27-11-2025ರಲ್ಲಿ ತಮಗೆ ಸುತ್ತೋಲೆಯನ್ನು ಕಳಿಸಿದ್ದೇವೆ. ಅದ್ರ ಪ್ರಕಾರ ಇವತ್ತಿನಿಂದ ಡಿಸೆಂಬರ್ 1ನೇ ತಾರೀಕಿನಿಂದ ಡಿಸೆಂಬರ್ 15ನೇ ತಾರೀಕಿನವರೆಗೆ ಶಾಲಾ ಹಂತದಲ್ಲಿ ಮುಖ್ಯ ಶಿಕ್ಷಕರು ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ನಾವೇನು ಮಾಹಿತಿಯನ್ನು ನಮೂನೆಯನ್ನು ನೀಡಿದ್ದೇವೆ, ಅದರಲ್ಲಿ SDMC ವತಿಯಿಂದ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನು ಭರ್ತಿ ಮಾಡಬೇಕಾಗುತ್ತದೆ. ಅದು ಇವತ್ತು 1ನೇ ತಾರೀಕಿಂದ ಹಿಡಿದು 15ನೇ ತಾರೀಕಿನವರೆಗೂ ತಮಗೆ ಅವಕಾಶ ಇರುತ್ತೆ. 15ನೇ ತಾರೀಕು ಆದಮೇಲೆ ಅದು ಆಟೋಮೆಟಿಕ್ಕಾಗಿ ಅದು ಬಂದಾಗ್ತದೆ, ಲಾಗಿನ್ ಕ್ಲೋಸ್ ಮಾಡಲಾಗ್ತದೆ. ಅದಾದ ನಂತರ ಈ ನಾವು ಕ್ಲಸ್ಟರ್ ಅಂತ, ಬ್ಲಾಕ್ ಅಂತ, ಜಿಲ್ಲಾ ಹಂತ ಅಂತ ಹೀಗೆ ಹಂತ ಹಂತಗಳಲ್ಲಿ ಶಾಲೆಗಳನ್ನು ಆಯ್ಕೆ ಮಾಡಿ ಬಹುಮಾನಕ್ಕೆ ಆಯ್ಕೆ ಮಾಡಲಾಗುತ್ತೆ. ತಮಗೆಲ್ಲ ಗೊತ್ತಿದೆ, ಕಳೆದ ವರ್ಷ ತಾಲ್ಲೂಕಿಗೆ ಒಂದು ಶಾಲೆಯನ್ನು ಮಾತ್ರ ಕೊಟ್ಟಿದ್ವಿ. ಈ ಸರಿ ಪ್ರತಿ ಶಾಲೆಗೂ ಕೂಡ ಒಂದು ಪ್ರಾಥಮಿಕ ಶಾಲೆಯಿಂದ ಒಂದು, ಹಿರಿಯ ಪ್ರಾಥಮಿಕ ಶಾಲೆಯಿಂದ ಒಂದು ಮತ್ತು ಪ್ರೌಢಶಾಲೆಯಿಂದ ಒಂದು, ಈ ಥರ ಮೂರು ಹಂತಗಳಿಗೆ ತಾಲ್ಲೂಕು ಹಂತದಲ್ಲಿ ಒಂದೊಂದು ಉತ್ತಮ ಶಾಲೆಯನ್ನು SDMCಯನ್ನು ಆಯ್ಕೆ ಮಾಡಿ ಬಹುಮಾನ ಕೊಡಲಾಗ್ತಾ ಇದೆ. ಅದು ತಮಗೆ ಆಲ್ರೆಡಿ ಸುತ್ತಲಿನಲ್ಲಿ ಗೊತ್ತಿದೆ. 50,000 ರೂಪಾಯಿನ ನಾವು ಪ್ರಾಥಮಿಕ ಶಾಲೆಗೆ, 75,000 ರೂಪಾಯಿಯನ್ನ ನಾವು ಹಿರಿಯ ಪ್ರಾಥಮಿಕ ಶಾಲೆಗೆ ಹಾಗೂ 1 ಲಕ್ಷ ರೂಪಾಯಿನ ಪ್ರೌಢಶಾಲೆಗಳಿಗೆ ಯಾರು ಆಯ್ಕೆ ಆಗ್ತಾರೆ ಅವರಿಗೆ ಶಾಲಾ ಅಭಿವೃದ್ಧಿಗೆ ಪ್ರೋತ್ಸಾಹಕ ಧನವಾಗಿ SDMC ಮತ್ತು ಶಾಲೆಗೆ ಕೊಡಲಾಗ್ತದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಮುಖ್ಯ ಉದ್ದೇಶ ಏನು ಅಂತಂದರೆ, ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸ್ತಕ್ಕಂಥ ಶಾಲೆ ಆಯ್ಕೆ ಆಗಬೇಕು ಅಂತ ನಮ್ಮ ಮಾನದಂಡವನ್ನು ಕೊಟ್ಟಿದ್ದೇವೆ, ಇಲ್ಲ ಅಂತಲ್ಲ. ಹಾಗಾಗಿ ಆಯ್ಕೆ ಮಾಡುವಾಗ ಶಾಲೆಯನ್ನು ಬಹಳ ಎಚ್ಚರಿಕೆಯಿಂದ ನಾವು ನೋಡಬೇಕಾಗ್ತದೆ. ಹಾಗೆ ಶಾಲಾ ಹಂತದಲ್ಲಿ ಮುಖ್ಯ ಶಿಕ್ಷಕರು ತಮ್ಮ ಶಾಲೆಯನ್ನು SDMC ಸಹಕಾರದೊಂದಿಗೆ ಏನು ಅಭಿವೃದ್ಧಿ ಮಾಡಿದ್ರಿ, ಆ ಎಲ್ಲ ಚಟುವಟಿಕೆಗಳನ್ನು ದಯವಿಟ್ಟು ನೀವು ನಮೂದನೆ ಮಾಡಿ. ಏಕೆಂದರೆ ಒಳ್ಳೆ ಕೆಲಸ ಮಾಡಿರ್ತೀರಿ, ಅದು ನಮೂದನೆ ಆಗದಲೇ ಇದ್ದರೆ ನಾವು ನಿರ್ದಿಷ್ಟ ಚಟುವಟಿಕೆಗಳಿಗೆ ಅಂಕಗಳನ್ನು ನಿಗದಿಪಡಿಸಿರೋದು ಅದರ ಮೇಲೆ ಪರಿಣಾಮ ಬೀರಬಹುದು. ಹಾಗಾಗಿ ಪ್ರತಿ ಶಾಲೆಯೂ ಕೂಡ ತಮ್ಮ ಶಾಲೆಯಲ್ಲಿ ನಡೀತಕ್ಕಂಥ SDMC ಸಹಕಾರದೊಂದಿಗೆ ಎಲ್ಲ ಉತ್ತಮ ಚಟುವಟಿಕೆಗಳನ್ನು ನಾವು ಕೇಳಿರುವ ಮಾಹಿತಿನಲ್ಲಿ ದಯವಿಟ್ಟು ನೀವು ಭರ್ತಿಯನ್ನು ಮಾಡಬೇಕಾಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನಿಮಗೆ ಮಾಹಿತಿಯನ್ನು ಸುತ್ತೋಲೆ ಮೂಲಕ ಕೊಡಲಾಗಿದೆ, ಜೂಮ್ ಮೀಟಿಂಗು ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮತ್ತೊಮ್ಮೆ ಏನಾದರೂ ಕ್ಲಾರಿಫಿಕೇಶನ್ ಬೇಕು ಅಂತಂದರೆ 5ನೇ ತಾರೀಕು ಎಲ್ಲ ಶಾಲಾ SDMC ಮುಖ್ಯ ಶಿಕ್ಷಕರಿಗೆ ಮತ್ತು ಅಧ್ಯಕ್ಷರಿಗೆ ಒಂದು ಯೂಟ್ಯೂಬ್ ಮೂಲಕನೇ ಲೈವ್ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೇವೆ. ಅಲ್ಲಿ ನೀವು ಏನಾದರೂ ಈ ಭರ್ತಿ ಮಾಡೋಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಈಗ ಆಲ್ರೆಡಿ ಭರ್ತಿಯನ್ನು ಶುರು ಮಾಡಿದ್ರು, ಇವತ್ತಿಂದ ಸುಮಾರು ಒಂದು 7 ಶಾಲೆಗಳು ಆಲ್ರೆಡಿ ಭರ್ತಿ ಮಾಡಿದ್ದಾರೆ ಆನ್ಲೈನ್ನಲ್ಲಿ. ಸೊ ಒಂದು ವೇಳೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಅದನ್ನು ನೀವು 5ನೇ ತಾರೀಕು ನಡೀತಕ್ಕಂಥ ಒಂದು ಯೂಟ್ಯೂಬ್ ಕಾರ್ಯಕ್ರಮದಲ್ಲಿ ಬಗೆಹರಿಸ್ಕೊಳ್ಬೋದು. ಒಂದು ವೇಳೆ ನಾವು ಕಳಿಸ್ತಕ್ಕಂಥ ಸರ್ಕಲ್ನಲ್ಲಿ ಯಾವುದೇ ತೊಂದರೆ ಇಲ್ಲ, ನಮಗೆ ಅರ್ಥ ಆಗಿದೆ ಅಂತಂದರೆ ಈಗ ಆಲ್ರೆಡಿ ನೀವೇನಾದ್ರೂ ಈ ಪ್ರೋಸೆಸನ್ನು ಕಂಪ್ಲೀಟ್ ಮಾಡಿದರೆ ಸ್ಕೂಲ್ ಅವರು ಅಪ್ಲೋಡ್ ಮಾಡ್ಬೋದು. ಎರಡನೇ ಅಂಶ ಕ್ಲಸ್ಟರ್ ಹಂತ ಬರುತ್ತೆ. ಅಂದರೆ ಈಗ 1ನೇ ತಾರೀಕಿನಿಂದ 15ನೇ ತಾರೀಕುವರೆಗೂ ಶಾಲೆಯವರು ಭರ್ತಿ ಮಾಡ್ತಾ ಹೋಗ್ತಾರೆ. CRP ಅವರು ಈಗ 1ನೇ ತಾರೀಕು 7 ಶಾಲೆಗಳು ಭರ್ತಿ ಮಾಡಿದ್ವಿ ಅಂತಂದರೆ ನೀವು ನಾಳೆಯಿಂದಲೇ ಕ್ಲಸ್ಟರ್ ಅವರು ಕೂಡ ಅದನ್ನು ವೆರಿಫೈ ಮಾಡ್ಬೋದು. ಹಾಗಾಗಿ 1ರಿಂದ 15ನೇ ತಾರೀಕು ಮುಗಿದ ನಂತರ ಮಾಡಬೇಕು ಅನ್ನೋ ಕಾಯೋ ಅವಶ್ಯಕತೆ ಇಲ್ಲ. ಹಾಗಾಗಿ ಎಲ್ಲೆಲ್ಲಿ ಶಾಲೆಗಳಲ್ಲಿ ಭರ್ತಿ ಮಾಡಿದ್ದಾರೋ ಆ ಸಂಬಂಧಪಟ್ಟ ಕ್ಲಸ್ಟರ್ನ CRP ಅವರು ನಾಳೆಯಿಂದಲೇ ನೀವು ಮೌಲ್ಯಮಾಪನ ಮಾಡಿ ಮುಂದಕ್ಕೆ ನೀವು ಅದನ್ನು ಶಿಫಾರಸು ಮಾಡ್ಬೋದು. ಸೊ ಇದು ನಾವು ಅತ್ಯುತ್ತಮವಾದ ಒಂದು ಶಾಲೆಯನ್ನು ಗುರುತು ಮಾಡುವ ಒಂದು ಪ್ರಕ್ರಿಯೆ ಆಗಿರೋದ್ರಿಂದ ಬಹಳ ಎಚ್ಚರಿಕೆಯಿಂದ, ಜಾಗರೂಕತೆಯಿಂದ, ವಸ್ತುನಿಷ್ಠವಾಗಿ ಮಾಹಿತಿಯನ್ನು ಭರ್ತಿ ಮಾಡಬೇಕಾಗ್ತದೆ. ಶಾಲಾ ಹಂತದಲ್ಲಿ ಮುಖ್ಯ ಶಿಕ್ಷಕರು ಯಾವುದೇ ಅಂಶ ಬಿಟ್ಟು ಹೋಗದ ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ದಾಖಲೆಗಳು ಹಾಕಬೇಕು, ಫೋಟೋಗಳು ಹಾಕಬೇಕು ನಾವು ಹೇಳಿದ್ದೇವೆ. ಅದನ್ನು ಚಾಚು ತಪ್ಪದೆ ದಯವಿಟ್ಟು ಮುಖ್ಯ ಶಿಕ್ಷಕರು ವೈಯಕ್ತಿಕವಾಗಿ ಗಮನ ಹರಿಸಿ ನಿಮ್ಮ SDMC ಅಧ್ಯಕ್ಷರೊಂದಿಗೆ ಸಮಾಲೋಚನೆ ಮಾಡದೆ ದಯವಿಟ್ಟು ಅದನ್ನು ನೀವು ಭರ್ತಿ ಮಾಡಬೇಕು. ಇದಾದ ನಂತರ ಕ್ಲಸ್ಟರ್ ಅಂತ, ಬ್ಲಾಕ್ ಅಂತ, ಜಿಲ್ಲಾ ಅಂತ ಅಲ್ಲಿ ಏನು ಪ್ರಕ್ರಿಯೆ ನಡೆಯುತ್ತೆ, ಅಲ್ಲಿ ನೀವು ಬಂದಿರತಕ್ಕಂಥ ಎಲ್ಲ ಪ್ರಕರಣಗಳು ಅತ್ಯಂತ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದರಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆಗಳನ್ನು ಆಯ್ಕೆ ಮಾಡುವ ಪ್ರಕ್ರಿಯೆ ಮುಖ್ಯ ಜವಾಬ್ದಾರಿ ಕ್ಲಸ್ಟರ್ ಅಂತ, ಬ್ಲಾಕ್ ಅಂತ ಮತ್ತು ಜಿಲ್ಲಾ ಹಂತಗಳು ಇರೋದ್ರಿಂದ ಇದನ್ನು ದಯವಿಟ್ಟು ಅತ್ಯಂತ ಎಚ್ಚರಿಕೆಯಿಂದ, ಕಾಳಜಿಯಿಂದ ನಿರ್ವಹಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಿಮ್ಗೆ ಏನಾದರೂ ಈ ಪ್ರಕ್ರಿಯೆಯಲ್ಲಿ ಇನ್ನೂ ಡೌಟ್ಗಳಿದೆ ಅಂತಂದರೆ, ಈಗ ಆಲ್ರೆಡಿ ನೀವೇನಾದರೂ ನಮೂನೆಗಳನ್ನು ಪೋರ್ಟಲ್ ಭರ್ತಿ ಮಾಡಿದರೆ ಅದನ್ನು ನೀವು ಫ್ರೀಸ್ ಮಾಡೋದು ಬೇಡ. 5ನೇ ತಾರೀಕುವರೆಗೂ ಕೂಡ ನೀವು ಅದನ್ನು ಮಾಹಿತಿಯನ್ನು ಇಟ್ಕೊಂಡು ಅಲ್ಲಿ ಕ್ಲಾರಿಫಿಕೇಶನ್ ಸಿಕ್ಕ ನಂತರ ಫ್ರೀಸ್ ಮಾಡ್ಬೋದು. ಅಥವಾ ನಾವು ಕೊಟ್ಟಿರೋ ಸರ್ಕ್ಯುಲರಲ್ಲಿ ಕೊಟ್ಟಿರೋ ಅಂಶಗಳು ಬಹಳ ಕ್ಲಿಯರ್ ಆಗಿದೆ, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ನೀವು ಭಾವಿಸಿದ್ರೆ ಸಂಬಂಧಪಟ್ಟ ಶಾಲಾ ಮುಖ್ಯ ಶಿಕ್ಷಕರು ನೀವು ಭರ್ತಿ ಮಾಡೋದನ್ನು ಫ್ರೀಜು ಕೂಡ ಮಾಡ್ಬೋದು. ಎರಡು ಆಪ್ಷನ್ ನಿಮಗೆ ಕೊಟ್ಟಿದ್ದೇವೆ. ಸೊ 5ನೇ ತಾರೀಕು ಯಾವುದೇ ಕಾರಣಕ್ಕೂ ಕೂಡ ನಾವು ಒಂದು ಯೂಟ್ಯೂಬ್ ಲೈವನ್ನು ನಡೆಸ್ತಾ ಇದ್ದೇವೆ. ಅದರಲ್ಲಿಯೂ ನಿಮ್ಮ ಸಂದೇಹಗಳಿಗೆ ಉತ್ತರಗಳನ್ನು ತಾವು ಪಡ್ಕೊಳ್ಬೋದು. ಈ ಒಂದು ಪ್ರಕ್ರಿಯೆಯನ್ನು ನಮ್ಮ ಕಳೆದ ವರ್ಷ ಬಹಳ ಚೆನ್ನಾಗಿ ಮಾಡಿಕೊಟ್ಟಿದ್ರಿ. ನಿಮ್ಮ ಸಹಕಾರದೊಂದಿಗೇನೆ ಅತ್ಯುತ್ತಮವಾದ ಶಾಲೆಗಳನ್ನು ಗುರುತು ಮಾಡಿದ್ರಿಂದ ಸಾಕಷ್ಟು ಶಾಲೆಗಳಿಗೆ ನೆರವಾಗಿದೆ. ಈ ವರ್ಷ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ, ಟ್ರಾನ್ಸ್ಪರೆಂಟ್ ಆಗಿ, ಪಾರದರ್ಶಕವಾಗಿ ಈ ಪ್ರಕ್ರಿಯೆಯಲ್ಲಿ ನಮ್ಮೊಂದಿಗೆ ಸಹಕರಿಸಿ ಅಂತ ಹೇಳ್ತಾ ತಮಗೆ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.